ಈ ದಿನದ ವಿಡಿಯೋದಲ್ಲಿ ನಾಗರತ್ನ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ. ಈ ಮುಂಚೆ ಮನುಷ್ಯನ ಸರಿಯಾದ ಜೀವನಕ್ಕೆ ಯಾವ ರೀತಿಯಾದಂಥ ಶಿಕ್ಷಣದ ಅಗತ್ಯ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ವಿಶೇಷವಾಗಿ ಮನಸ್ಸು ಮತ್ತು ಮಿದುಳಿಗೆ ಜ್ಞಾನ, ಸರಿಯಾದಂಥ ಜ್ಞಾನದ ತರಬೇತಿಯನ್ನ ನೀಡುವುದರ ಬಗೆಗೆ ನಾನು ಮಾಡಿದ್ದೆ. ಈ ಒಂದು ವಿಷಯಕ್ಕೆ ಅನುಗುಣವಾಗಿ ಮನಸ್ಸು ಮತ್ತು ಮಿದುಳಿಗೆ ಜ್ಞಾನವನ್ನ ಕೊಡ್ತಕ್ಕಂಥ, ಆತ್ಮಜ್ಞಾನವನ್ನ ಕೊಡ್ತಕ್ಕಂತಹ ಹಲವಾರು ಆಯಾಮಗಳಿದ್ದಾವೆ ಅಂತ ನಾನು ಆ ವಿಡಿಯೋದಲ್ಲಿ ತಿಳಿಸಿದ್ದೆ. ಹಾಗಾದ್ರೆ ಆ ರೀತಿಯಾದಂಥ ಹಲವು ಆಯಾಮಗಳು ಯಾವುವು? ಮನಸ್ಸು ಮತ್ತು ಮಿದುಳಿಗೆ ಆತ್ಮಜ್ಞಾನವನ್ನ ಕರುಣಿಸ್ತಕ್ಕಂಥ ಜ್ಞಾನದ ಹಲವು ಮಾರ್ಗಗಳಾದರೂ ಯಾವುವು? ಅದನ್ನು ಒಂದೊಂದಾಗಿ ನಮಗೆ ತಿಳಿಸ್ಕೊಡ್ತೀರಾ? ಅದು ನಮ್ಮ ಆತ್ಮಜ್ಞಾನವನ್ನ ಹೆಚ್ಚಿಸಿಕೊಳ್ಳಲು ಮತ್ತು ಸಕಾರಾತ್ಮಕವಾಗಿ ಬದುಕಲು ಸಹಾಯಕವಾಗತ್ತೆ ಎಂಬತಕ್ಕಂತಹ ಕಮೆಂಟ್ ಅನ್ನ ನಾಗರತ್ನ ಎಂಬತಕ್ಕಂಥವ್ರು ಮಾಡಿದ್ದಾರೆ. ಈ ಒಂದು ವಿಷಯದ ಆಧಾರವಾಗಿ ವಿಡಿಯೋದ ವಿಚಾರ ಇರುತ್ತೆ. ಮನುಷ್ಯನ ಕಲ್ಯಾಣಕ್ಕೆ ಮನುಷ್ಯನಿಗೆ ಎಷ್ಟು ಕೋಟಿ ಆಸ್ತಿ ಇದ್ದರೂ, ಪೂರ್ಣ ಭೂಮಂಡಲವನ್ನೇ ಬರೆದರೂ ಆತ್ಮಜ್ಞಾನ ಮತ್ತು ಆತ್ಮಕಲ್ಯಾಣ ಎಂಬತಕ್ಕಂಥದ್ದು ಸಿಗುವುದು ನಿಶ್ಚಿತವಿಲ್ಲ. ಅದು ಅನಿಶ್ಚಿತ. ಭೂಮಂಡಲವೇ ತನ್ನದಾದಂತಹ ಪಕ್ಷದಲ್ಲೂ ಕೂಡ ಆತ್ಮಜ್ಞಾನ ಎಂಬತಕ್ಕಂಥದ್ದು ಲಭ್ಯವಾಗೋದಿಲ್ಲ ಅನ್ನೋದು ಸತ್ಯ. ಹಾಗಿದ್ದ ಮೇಲೆ ಮನುಷ್ಯ ಎಷ್ಟೆಷ್ಟು ವಿಧಾನಗಳು ಯಾವುದನ್ನೇ ಪಡೆದುಕೊಂಡದ್ದಾಗಿಯೂ ಅಥವಾ ಆ ಮನುಷ್ಯಗೆ ಅದೃಷ್ಟಾವಶಾತ್ ಲಭ್ಯವಾದದ್ದಾಗಿಯೂ ಆತ್ಮಜ್ಞಾನ ಎಂಬತಕ್ಕಂಥದ್ದು ಸಿಗೋದೇ ಇಲ್ಲ. ಮನಸ್ಸು ಮತ್ತು ಮಿದುಳಿಗೆ ಈ ದೇಹ ಅಂದ್ರೆ ಮನುಷ್ಯ ದೇಹ, ಮನುಷ್ಯ ದೇಹ ಕಲುಷಿತವಾಗದಂತೆ ಅದರನ್ನ ಆಧರಿಸಿರ್ತಕ್ಕಂಥ ಮನಸ್ಸು ಕಲುಷಿತವಾಗದಂತೆ, ಮನಸ್ಸು ಕಲುಷಿತವಾಗದಂತೆ ಮಿದುಳನ್ನ ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂತಹ ಆಚರಣೆಯ ಜ್ಞಾನವನ್ನ ಲಭ್ಯಗೊಳಿಸುವ ಕಾರಣದಿಂದ ಮನುಷ್ಯನಿಗೆ ಆತ್ಮಕಲ್ಯಾಣ ಎಂಬತಕ್ಕಂಥದ್ದು ಸಾಧ್ಯ. ದೇಹಕ್ಕೆ ಅನುಕೂಲವಾಗ್ತಕ್ಕಂತಹ ಯಾವುದೇ ವಿಭಾಗದ ಸವಲತ್ತುಗಳು ಇದ್ದಂತಹ ಪಕ್ಷದಲ್ಲೂ ಸಾಧ್ಯವಿಲ್ಲ. ಅದೇ ಮನಸ್ಸು ಮತ್ತು ಮಿದುಳನ್ನ ನಾನು ಮೊದಲೇ ಹೇಳಿದಂತೆ ಈಗ ಹೇಳಿದೆ, ದೇಹ ಕಲುಷಿತವಾಗದಂತೆ. ದೇಹ ಕಲುಷಿತವಾಗದಂತೆ ಅಂದ್ರೇನು? ಏನಾದ್ರು ಮಣ್ಣು ಅಂಟ್ಕೊಂಡಿದ್ಯಾ ಅಥವಾ ಬೇಡದೇನಾದ್ರು ಅಂಟ್ಕೊಂಡಿದ್ಯಾ ಅದನ್ನು ತೊಳೆಯೋದ, ಆ ರೀತಿಯಾಗಲ್ಲ.
ದೇಹ ಕಲುಷಿತವಾಗದಂತೆ ಅಂದ್ರೆ ಯಾವಾಗ ವಿಷಯಗಳು ಕಲುಷಿತವಾಗಿ, ವಿಚಾರಗಳು ಕಲುಷಿತವಾಗಿ ಮಿದುಳಿನಲ್ಲಿ ವಿಷಮಂಡಲ, ವಿಷಮಂಡಲ, ಮಂಡಲ ಅಂದ್ರೇನು? ಯಾವುದಾದ್ರೂ ಒಂದು ಕಾರ್ಯವನ್ನ ನಾವು ಮಾಡ್ಬೇಕಂದ್ರೆ ಅದಕ್ಕೆ ಮಂಡಲವನ್ನ ಬರಿತೇವೆ, ಚಿತ್ರಗಳನ್ನ ಬರಿತೇವೆ, ಕೋನಗಳನ್ನ ಬರಿತೇವೆ. ತ್ರಿಕೋನ, ಚತುಷ್ಕೋನ, ಅಷ್ಟಕೋನಗಳು, ಹಾಗೆ ಅನ್ಯ ಕೋನಗಳುಳ್ಳ ಒಂದು ಬಂಧನವನ್ನ ನಿರ್ಮಾಣವನ್ನ ಮಾಡ್ಕೋತೇವೆ ದೈವಶಕ್ತಿಯ ಆಹ್ವಾಹನೆಗೆ. ಆ ಬಂಧನವನ್ನ ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನು, ಅದೇ ರೀತಿಯಾದಂಥ ಒಂದು ರೇಖೆ ಮತ್ತು ಪಟಲಗಳನ್ನ ನಾವು ನಿರ್ಮಾಣ ಮಾಡ್ಕೋತೇವೆ. ಇಲ್ಲಿ ಗಮನಿಸಬೇಕಾದಂಥ ಅಂಶ, ದೇಹ ಕಲುಷಿತವಾಗೋದು ಯಾವಾಗ? ಬುದ್ಧಿಯಲ್ಲಿನ ವಿಷಯಗಳು ಕಲುಷಿತವಾದಾಗ. ನಾನು ಹೇಳ್ತಾ ಇದ್ದೆ ವಿಷಮಂಡಲ ಅಂತ. ಮಂಡಲಕ್ಕೆ ಉದಾಹರಣೆ ಕೊಟ್ಟೆ ಚಿತ್ರದ. ಆ ರೀತಿಯಾಗಿ ಮಿದುಳಿನಲ್ಲಿ ವಿಷಪ್ರಾಶನವಾದಾಗ ಮಿದುಳಿನ ಸಕಾರಾತ್ಮಕ ಎನರ್ಜಿ ಶಕ್ತಿ ಏನಿರುತ್ತೆ ಅದಕ್ಕೆ ಅನಿಷ್ಟದ ವಿಚಾರಗಳ ವಿಷಪ್ರಾಶನ ಅಂದ್ರೆ ವಿಷಯಗಳು ಸೇರ್ಪಡೆ ಆದ ಆಗ ಅದರದೇ ಆದಂಥ ಮಂಡಲ ರಚನೆ ಆಗತ್ತೆ. ಆ ಮಂಡಲದ ಕಾರಣದಿಂದ ದೇಹ ಎಲ್ಲವೂ ಕೂಡ ಕಲುಷಿತವಾಗುತ್ತೆ. ಯಾವಾಗ ವಿಷಯಗಳನುಸಾರ ಈ ಕೈ ಕಾರ್ಯ ಮಾಡುತ್ತೆ, ಕಣ್ಣು ಕಾರ್ಯ ಮಾಡುತ್ತೆ, ಕಿವಿ ಕಾರ್ಯ ಮಾಡುತ್ತೆ, ಬಾಯಿ ಕಾರ್ಯ ಮಾಡುತ್ತೆ, ಕೈ ಕಾಲುಗಳು ದೇಹಗಳು ಕಾರ್ಯವನ್ನು ಮಾಡ್ತಾವೆ. ಹಂಗಂದ ಮೇಲೆ ವಿಷಯಗಳು ಮನುಷ್ಯನನ್ನ ನಿಯಂತ್ರಿಸುತ್ತವೆ, ಮನುಷ್ಯನಿಗೆ ಲಭ್ಯವಿರ್ತಕ್ಕಂತಹ ವಸ್ತು ಅನುಕೂಲಗಳಲ್ಲಿ. ಹಾಗಾದ್ರೆ ಯಾವ ರೀತಿಯಾದಂತಹ ಆಯಾಮ ಜ್ಞಾನಗಳು ಬೇಕು? ಬದುಕಿರುವವರೆಗೆ ಮೂಲ ಸವಲತ್ತುಗಳಾಗಿರ್ತಕ್ಕಂಥ ಆಹಾರ, ವಸತಿ, ಮರ್ಯಾದೆ ಮುಚ್ಚಲಿಕ್ಕೆ ಬಟ್ಟೆ, ಇಷ್ಟು ಪರ್ಯಾಪ್ತಗೊಳಿಸ್ತಕ್ಕಂತಹ ಅನುಕೂಲವನ್ನ ಪಡೆಯಲು ಎಲ್ಲಿ ಸಕಾರಾತ್ಮಕ ಆಚರಣೆಗೆ ಮಾತು ಶುದ್ಧಿ, ವಿಷಯಗಳು ಶುದ್ಧಿ, ಆಚಾರಗಳು ಶುದ್ಧಿ ಇರಬೇಕು. ಆ ಆಚಾರಗಳನ್ನ ನಡೆಸುವುದಕ್ಕೆ ಬೇಕಾದಂತ ಜ್ಞಾನ ಏನು? ಸುಳ್ಳನ್ನು ಹೇಳಬಾರ್ದು, ಮೋಸವನ್ನು ಮಾಡಬಾರ್ದು, ಇನ್ನೊಬ್ಬರ ಹಕ್ಕನ್ನ ಕಬಳಿಸಬಾರ್ದು, ಇನ್ನೊಬ್ಬರ ಹಕ್ಕನ್ನ ಕಬಳಿಸದಿದ್ರೂ ಆ ಹಕ್ಕುಗಳನ್ನು ಅವರು ಪಡೆಯದಂತೆ ವಂಚನೆ ಮಾಡಬಾರದು. ನೀನು ಕೂಡ ಬದುಕು, ಇತರರನ್ನು ಕೂಡ ಬದುಕಲು ಬಿಡು ಎಂಬತಕ್ಕಂಥ ನಿಯಮವನ್ನು ಅನುಸರಿಸಬೇಕು. ಮನಸ್ಸು ಮತ್ತು ಮಿದುಳಿಗೆ ಆತ್ಮಜ್ಞಾನವನ್ನು ಕೊಡುವುದು ಯಾವುದು ಅಂದರೆ ಇದೆ, ನೀನು ಕೂಡ ಬದುಕು, ಬೇರೆಯವರನ್ನು ಕೂಡ ಬದುಕಲು ಬಿಡು. ಪ್ರಕೃತಿ ನೀನು ತಂದಿದ್ದಲ್ಲ, ಪಿತ್ರಾರ್ಜಿತ ಸ್ವತ್ತಲ್ಲ. ನಮ್ಮ ಪೂರ್ವಾರ್ಜಿತ ಅಂದ್ರೆ ನಮ್ಮ ಆತ್ಮದ ಪಿತೃ ಯಾರಿದ್ದಾರೆ, ಪರಬ್ರಹ್ಮ ಪರಮಾತ್ಮ, ಅವರ ಸ್ವತ್ತು ಅದು.
ಹಾಗಾಗಿ ನೀನೂ ಕೂಡ ಬದುಕು, ಇತರರನ್ನು ಕೂಡ ನೀನು ಬದುಕಲು ಬಿಡು ಎಂಬತಕ್ಕಂಥ ನಿಯಮಗಳಲ್ಲಿ ಯಾವ ಮಾತನ್ನ ಆಡ್ಬೇಕು, ಯಾವ ನಡೆಯನ್ನು ನಡಿಬೇಕು, ಅದು ಇರುವೆ ಆಗಲಿ, ಒಂದು ಸೊಳ್ಳೆ ಆಗಲಿ, ನೊಣ ಆಗಲಿ, ಒಂದು ಪ್ರಕೃತಿಯಲ್ಲಿ ಇರ್ತಕ್ಕಂಥ ಜೀವ ಜಂತು ಆಗಲಿ, ಪ್ರಕೃತಿಯಲ್ಲಿನ ನೀರಾಗಲಿ, ಹಸಿರಾಗಲಿ, ಗಾಳಿಯಾಗಲಿ, ಬೆಳಕಾಗಲಿ, ಹಾನಿಯನ್ನುಂಟು ಮಾಡಬಾರದು. ಅದಕ್ಕೆ ಸಂಬಂಧಪಟ್ಟಂತ ಜ್ಞಾನ ಯಾವುದಿದೆ, ನಾನು ಹಾನಿ ಉಂಟು ಮಾಡಬಾರದು, ಈ ಪದ ತಗೋಬೇಕು. ಇದೆ ಮನಸ್ಸು ಮತ್ತು ಮಿದುಳಿಗೂ ಕೊಡ್ತಕ್ಕಂಥ ಜ್ಞಾನ. ಅದರಿಂದ ಆತ್ಮ ಕಲ್ಯಾಣ ಸಾಧ್ಯ. ಯಾವುದು ತನ್ನ ಅನುಕೂಲಕ್ಕೆ, ಕೆಲವರಿಗೆ ಅದು ಗೊತ್ತಾಗೋದಿಲ್ಲ, ತನ್ನ ಅನುಕೂಲ ಯಾವುದು ಅಂತಾನು ಗೊತ್ತಾಗೋದಿಲ್ಲ. ಗೊತ್ತಿಲ್ಲದೆ ಆಗ್ತಕ್ಕಂಥದ್ದು ಬೇರೆ, ಅದು ಮಗುವಿನ ಆಚರಣೆ ರೀತಿಯಾಗಿ. ಗೊತ್ತಿದ್ದು ಆಚರಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಅದೇನಾಗತ್ತೆ, ತಪ್ಪಂತ ಆಗತ್ತೆ. ಈಗಿದ್ದಾಗ ಓ ನೀವೇನೋ ಹೇಳ್ಬಿಡ್ತೀರಾ, ನಮ್ಗದೇ ಗೊತ್ತಾಗೋದಿಲ್ಲ, ಯಾವ್ದು ಸರಿ ಯಾವ್ದು ತಪ್ಪೇ ಗೊತ್ತಾಗೋದಿಲ್ಲ, ಏನೋ ಒಂದು ಸರಿ ಅನ್ಕೊಂಡು ಮಾಡಿದ್ವಿ, ಅದರಿಂದ ಇಂಥವ್ರು ಒಬ್ರಿಗೆ ತೊಂದರೆ ಆಯಿತು, ಒಂದು ಜೀವಕ್ಕೆ ತೊಂದರೆ ಆಗೋಯ್ತು, ಪ್ರಕೃತಿಗೆ ತೊಂದರೆ ಆಯಿತು, ನಾವೇನು ಮಾಡೋಕ್ಕಾಗುತ್ತೆ? ಗೊತ್ತಿಲ್ಲದೆ ಮಾಡಿದರೆ ನೀವು ಅದಕ್ಕೆ ಹೊಣೆ ಅಲ್ಲ. ಆದರೆ ಆ ಹಾನಿ ಇನ್ನೊಂದು ಜೀವವನ್ನು ನಶಿಸುವಂತೆ ಮಾಡಿದರೆ ಅದು ಪ್ರಕೃತಿಯಲ್ಲಿ ನಾವು ಹುಳವೋ ಕೀಟಾಣುವೋ ಮನುಷ್ಯನೋ ಪ್ರಾಣಿಯೋ ಪಕ್ಷಿಯೋ ಜೀವ ಜಂತು ಭಗವಂತ ಸೃಷ್ಟಿಸಿರ್ತಕ್ಕಂಥದ್ದೇನಾದರೂ ಮೌಲ್ಯಯುತವಾಗಿರ್ತಕ್ಕಂಥ, ಭಗವಂತನ ಸೃಷ್ಟಿಯೆಲ್ಲ ಮೌಲ್ಯವೇ, ಹಾನಿಯಾಗಬಾರದಷ್ಟೇ. ಹಾನಿಯಾಗಬಾರದು ಎಂಬತಕ್ಕಂಥ ಜ್ಞಾನವನ್ನ ಆತ್ಮದಲ್ಲಿ ತುಂಬಿ ಜೀವಾತ್ಮಕ್ಕೆ ವಶವಾಗಿದ್ದೇ ಇರುತ್ತೆ. ನೀವು ಯಾರನ್ನ ಕೇಳಿ ನೋಡಿ ಅವರನ್ನು ಬಚಾವಾಗೋದನ್ನ ನೋಡ್ತಾರೆ. ಅಂದ್ರೆ ನಾವು ಇನ್ನೊಬ್ಬರಿಗೆ ತೊಂದರೆ ಕೊಟ್ರೆ ನಮ್ಗೆ ತೊಂದರೆ ಆಗತ್ತೆ, ನಾವು ಬಚಾವಾಗ್ಬೇಕು ಅಂತ ಜ್ಞಾನ ಇದೆಯಲ್ಲ, ಹಾಗೆ ಇನ್ನೊಬ್ಬರೂ ಕೂಡ ಅನ್ನುವ ಜ್ಞಾನ ಇರೋದಿಲ್ವಾ? ಇರುತ್ತೆ ಖಂಡಿತ. ಆ ಒಂದು ಬುದ್ಧಿ ತಿಳುವಳಿಕೆ ಏನಿರುತ್ತೆ, ಸರಿಯಾದ ಮಾರ್ಗದಲ್ಲಿ ನಾನು ಕೂಡ ಬದುಕ್ತೇನೆ, ನೀನು ಕೂಡ ಬದುಕು ಎಂಬತಕ್ಕಂಥದ್ದೇನಿದೆ, ಇದೇ ಆತ್ಮಜ್ಞಾನಕ್ಕೆ ವಿಶೇಷವಾಗಿ ನಿಮ್ಮ ಮನಸ್ಸು ಮತ್ತು ಮಿದುಳಿಗೆ ಜ್ಞಾನವನ್ನು ಕೊಡ್ತಕ್ಕಂಥ ವಿಭಾಗಗಳು ಯಾವುದು, ಆತ್ಮಜ್ಞಾನವನ್ನು ಪಡಿತಕ್ಕಂಥ ವಿಭಾಗವು ಯಾವುದು, ಯಾವುದು ಹಲವಾರು ಆಯಾಮಗಳು. ಈಗ ಹಲವಾರು ಆಯಾಮಗಳಲ್ಲಿ ತಗೊಳ್ಳಿ, ನೀವು ಒಂದ್ ಕಡೆ ಹೋದ್ರಿ, ನಿಮ್ಮ ಕರ್ತವ್ಯಗಳನ್ನ ನಿಮ್ಮ ಕಾರ್ಯಗಳನ್ನ ನಿಷ್ಠೆಯಿಂದ ನೀವು ಮಾಡಬೇಕು. ಇನ್ನೊಂದು ವಿಭಾಗಕ್ಕೆ ಹೋದ್ರಿ, ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಇದ್ರಿ, ಆ ಬೆಳೆಗೆ ಕೀಟಾಣುಗಳು ಹತ್ತದಂತೆ ಆ ಬೆಳೆಯ ಪೋಷಣೆಯನ್ನ ಮಾಡಬೇಕು. ಆ ಬೆಳೆ ಬಂದಂಥದ್ದನ್ನ ಸಕಾರಾತ್ಮಕವಾಗಿ ತಗೊಂಡು ಅದನ್ನ ಸಂಗ್ರಹ ಮಾಡಬೇಕು. ದವಸ ಧಾನ್ಯ ನಿಮ್ಗೆ ತಿನ್ನೋದಕ್ಕೆ ಹೆಚ್ಚಿಂದಾದ್ರೆ ಇನ್ನೊಬ್ರಿಗೆ ಮಾರ್ಲಿಕ್ಕೆ ಇದು ಕಾರ್ಯ. ಇನ್ನು ಹಲವಾರು ವಿಭಾಗ ಯಾವುದು? ಇನ್ನೊಂದು ಗುಂಡುಗಳನ್ನ ಮದ್ದುಗಳನ್ನ ತಗೊಳ್ಳೋದು, ಸುಟ್ಟಾಕೋದು ಪೃಥ್ವಿಯ ಭೂಮಿನ ಯಾವ್ಯಾವ್ದು ರೂಪದಲ್ಲಿ ಹಂಗೆ ನಷ್ಟಗೊಳಿಸಬಾರ್ದು. ಹಲವಾರು ಆಯಾಮಗಳಿದ್ದಾವೆ ಎಂದಿದ್ದಕ್ಕೆ ಈ ವೇದಗಳು ನಿಯಮಗಳು ಇದೆಲ್ಲ ಹೇಳಿದ್ರೆ ಯಾರು ಕೇಳ್ತಾರೆ ಈಗಿನ ಕಾಲದಲ್ಲಿ?
ಯಾರಿಗೆ ದೈವಿಕ ಜ್ಞಾನ ಬೇಕು, ಯಾರಿಗೆ ಭಕ್ತಿರಣೆ ಬೇಕು, ಯಾರಿಗೆ ಧ್ಯಾನ ಸಂಪತ್ತು ಬೇಕು, ಅವ್ರೇನಾದ್ರೂ ಸ್ವಲ್ಪ ಜನ ಕೇಳ್ಬೋದು. ಇನ್ ಮಿಕ್ಕವ್ರು ಯಾರು ಕೇಳ್ತಾರೆ? ವೇದದಲ್ಲಿ ಇದಿದೆ, ಇದಿದೆ, ಈ ಸೂತ್ರ ಇದೆ, ಈ ಸೂತ್ರದ ಅರ್ಥ ಇದು, ಈ ಅರ್ಥಕ್ಕೆ ಪರಿಅರ್ಥ ಇದು, ಇದರ ಪರಿಣಾಮ ಇದು, ಇದು ಹೇಳಿದ್ರೆ ಯಾರು ಕೇಳ್ತಾರೆ ಕೂತ್ಕೊಂಡು? ಈಗಿನ ಸಮಯದಲ್ಲಿ ಕೇಳ್ತಕ್ಕಂಥವ್ರು ಯಾರಿದ್ದಾರೆ? ಹಲವಾರು ಆಯಾಮಗಳಿದ್ದಾವೆ. ದೈವಿಕ ಆಯಾಮಗಳನ್ನೇ ಹಲವು ರೀತಿಯಾಗಿ ನಾವು ಹೇಳ್ಬೋದು. ಆದ್ರೆ ಅದಕ್ಕಿಂತ ಸರಳವಾಗಿ ನಿಮ್ಗೆ ಅರ್ಥ ಆಗಬೇಕು, ಅದು ಚೆನ್ನಾಗಿ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ, ಯಾವುದು ತನಗೆ ಹಾನಿಯನ್ನು ಉಂಟು ಮಾಡೋದಿಲ್ಲ, ಅದು ಪರರಿಗೂ ಕೂಡ ಹಾನಿಯನ್ನು ಉಂಟು ಮಾಡೋದಿಲ್ಲ. ಸಮಸ್ತರು ಕೂಡ ಸತ್ಯವನ್ನ ಹೇಳ್ತಾ ಇದ್ರೆ ಸುಳ್ಳಿಗೆ ಆಳ್ವಿಕೆಯಲ್ಲಿ ಜಾಗವಿರಲಿ. ಎಲ್ಲರಲ್ಲೂ ಕೂಡ ಧರ್ಮ ಇದ್ದಂತಹ ಪಕ್ಷದಲ್ಲಿ ಅಧರ್ಮಕ್ಕೆ ಜಾಗ ಇರಲಿ, ದಾರಿ ಇರಲಿ ಅಲ್ವಾ? ಹಾಗೆಯೇ ಯಾರು ಮನುಷ್ಯನ್ ಬಿಟ್ಟು ಬೇರೆ ಮನುಷ್ಯರು ಯಾರಿದ್ದಾರೆ? ಹೆಣ್ಣೋ ಗಂಡು ಯಾರಾದ್ರೂ ಯಾವುದೋ ಒಂದು ಜಾತಿ, ಅವ್ರನ್ನ ಬಿಟ್ಟು ಯಾರಿದ್ದಾರೆ? ಎಲ್ಲರಲ್ಲೂ ಕೂಡ ಸತ್ಯ ಇದ್ರೆ ಸಮಸ್ಯೆ ಏನು? ಎಲ್ಲರಲ್ಲೂ ಧರ್ಮ ಇದ್ರೆ ಸಮಸ್ಯೆ ಏನು? ಎಲ್ಲರಲ್ಲಿ ನೀತಿ ಇದ್ರೆ ಏನು ಸಮಸ್ಯೆ? ಎಲ್ಲರಲ್ಲಿ ಒಳ್ಳೆತನ ಇದ್ರೆ ಏನು ಸಮಸ್ಯೆ? ಯಾವ ಆತ್ಮಜ್ಞಾನ ಬೇಕು? ತನ್ನನ್ನು ತಾನು ಉಳಿಸಿಕೊಳ್ತಕ್ಕಂಥದ್ದು. ನನಗೆ ಒಳ್ಳೇದಾಗ್ಬೇಕಂದ್ರೆ ನಾನು ಚೆನ್ನಾಗಿರ್ಬೇಕು, ನಾನು ಧರ್ಮವಾಗಿರ್ಬೇಕು, ನಾನು ಸತ್ಯವಾಗಿರ್ಬೇಕು, ನಾನು ದೈವಿಕ ಆಚರಣೆಯನ್ನು ಮಾಡ್ಕೊಂಡಿರ್ಬೇಕು ಅಂತಿರಲ್ವ? ಆ ಬೇರೆಯವರು ಹಾಗೆ ಇರಲಿ, ಅವ್ರು ಮಾಡಲು ಬಿಡಿ, ಆದ್ರೆ ಹಾನಿ ಮಾಡಬಾರ್ದು. ಇಲ್ಲಿ ಹಾನಿ ಎಂಬತಕ್ಕಂಥದ್ದನ್ನು ತೋಡಿ, ತನಗೂ ಹಾನಿ ಮಾಡ್ಕೋಬಾರ್ದು, ಬೇರೆಯವ್ರಿಗೂ ಹಾನಿ ಮಾಡ್ಕೋಬಾರ್ದು. ನಮ್ಗೆ ಆ ಥರದ್ದೆಲ್ಲ ಧಾರ್ಮಿಕ ಆಚರಣೆಗಳೆಲ್ಲ ಬರೋದಿಲ್ಲಪ್ಪ, ಮಂತ್ರ ಹೇಳಲಿಕ್ಕೆ ಬರೋದಿಲ್ಲ, ಪೂಜೆ ಮಾಡ್ಲಿಕ್ಕೆ ಬರೋದಿಲ್ಲ, ಧ್ಯಾನ ಮಾಡ್ಲಿಕ್ಕೆ ಬರೋದಿಲ್ಲ, ಬೇಡ. ಸತ್ಯ ನ್ಯಾಯ ಧರ್ಮ ನೀತಿ ಆಚರಣೆಯಲ್ಲಿ ನಡೀರಿ. ಇದು ಮನಸ್ಸಿಗೆ ಕೊಡ್ತಕ್ಕಂಥ ಜ್ಞಾನ, ಮಿದುಳಿಗೆ ಕೊಡ್ತಕ್ಕಂಥ ಜ್ಞಾನ. ಇದಕ್ಕಿಂತ ವೇದ ಮತ್ತೊಂದಾವುದಿಲ್ಲ. ಎಲ್ಲ ವೇದದಲ್ಲೂ ಹೇಳ್ತಕ್ಕಂಥದ್ದೇ ಇದು. ನೀನು ಒಂದು ಲೀಲೆ ಮಾತ್ರಕ್ಕೆ ದೇಹವನ್ನು ಪಂಚತತ್ವವನ್ನು ಹೊಂದಿದ್ದೀಯಾ, ಇದರಲ್ಲಿ ಜೀವನ ಹೇಗಿರುತ್ತೆ ಅಂತ ಸುಖಕರವಾಗಿ ನೋಡಪ್ಪ, ಸುಖಕರವಾಗಿ ನೋಡಮ್ಮ ಅಂತ ಭಗವಂತ. ನೀನು ಯಾಕೆ ಹೊಡೆದಾಡ್ಕೋತೀಯ, ಯಾಕೆ ಬೈದಾಡ್ಕೋತೀಯ ಅಂತ, ಯಾಕೆ ಇನ್ನೊಬ್ರನ್ನ ಕಿತ್ಕೋತೀಯ, ಇನ್ನೊಬ್ರನ್ನ ಬದುಕೋದಕ್ಕೆ ಯಾಕೆ ವಂಚನೆ ಮಾಡ್ತೀಯ? ಇದೊಂದು ಲೀಲೆ, ಪಂಚತತ್ವದ ದೇಹ, ಒಂದು ಪಯಣ ಹೆಂಗಿರುತ್ತೆ ಅಂತ ನೋಡ್ಕೊಂಡು ಬನ್ನಿ ಅಂತ ಕಳ್ಸಿದ್ದಾನೆ ಭಗವಂತ. ಅಷ್ಟು ಬದುಕಿ ಸಾಕು. ಮನಸ್ಸು ಮತ್ತು ಬುದ್ಧಿಗೆ ಆತ್ಮಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹಲವು ಆಯಾಮಗಳಿಂದ ಎಲ್ಲಾ ವಿಭಾಗಗಳು ಎಲ್ಲ ರೀತಿಯಾಗಿರುತ್ತೆ. ಈಗ ಒಂದು 10 ಜನ ಯಾವುದೋ ಒಂದು ಕಾರ್ಯಕ್ಕೆ ಹೋದ್ರು ಮಾಡಿದ್ರು, ಪಾಪ 9 ಜನ ಕೂರ್ತಕ್ಕಂಥ ಜಾಗ, ಇನ್ನೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, 10 ಜನನ ಇನ್ನೊಬ್ರನ್ನ ಯಾರಾದ್ರೂ ಅಕ್ಕಪಕ್ಕ ಕೂಸ್ಕೊಳ್ಳಿ, ಮುಗೀತಲ್ವಾ? ಅವ್ರನ್ನ ಕಳಿಸ್ಬಿಡಿ ಸರ್, ಬೇಡ ಅಲ್ವಾ? ಅದೊಂದು ಜೀವ ಅಲ್ವಾ? ಇದಕ್ಕೆ ಯಾವ ರೀತಿಯಾದಂಥ ವಿಶೇಷ ಆತ್ಮಜ್ಞಾನ ಬೇಕು ಮನಸ್ಸು ಮತ್ತು ಬುದ್ಧಿಗೆ ಸಂಬಂಧಪಟ್ಟಂತೆ. ಹೀಗೆ ಎಲ್ಲ ವಿಭಾಗಗಳಲ್ಲೂ ಕೂಡ ನೋಡ್ತಾರೆ. ಹಿಂದಿನ ಕಾಲದಲ್ಲಿ ಏನಾದ್ರೂ ಒಂದು ಹಣ್ಣನ್ನು ತಂದ್ರೆ, ಯಾವ್ದಾದ್ರು ಒಂದು ಆಹಾರವನ್ನ ತಂದ್ರೆ ಅದನ್ನ ಹಂಚಿ ತಿನ್ನುವವರೆಗೂ ಒಂದು ತುತ್ತನ ಬಾಯಿಗೆ ಹಾಕ್ತಿರ್ಲಿಲ್ಲ ನಮ್ಮ ಹಿರಿಯರು. ಅಲ್ಲಿ ಜೀವ ಕಾಯ್ತಾ ಇದ್ದಾವೆ, ನಾವು ತಗೊಂಡು ಹೋಗಿ ನಾವೇ ತಿನ್ಬಾರ್ದು. ಈಗ ಹಿರಿಯರು ಅಂದ್ರೆ ಈ ಸ್ವಲ್ಪ ಸ್ವಲ್ಪ ಹತ್ರದಲ್ಲೇ ನೀವು ನೋಡ್ಬೇಡಿ, ನಮ್ಮ ಇನ್ನೊಂದು ಸ್ವಲ್ಪ ಪೂರ್ವಕ್ಕೆ ಹೋಗಿ ಒಂದೆರಡು ಬೇಕಾದ್ರೆ ಶತಮಾನ ಕಳ್ದಿರ್ಲಿ, ಏನ್ ತೊಂದರೆ ಇಲ್ಲ, ಅದಕ್ಕೂ ಹೆಚ್ಚಿನದಾಗಿ ಕಳ್ದಿರ್ಲಿ. ಆದ್ರೆ ಹಿರಿ ತಲೆಗಳೆಲ್ಲ ಏನಿದ್ದು ಅವರಲ್ಲಿ ಅಷ್ಟರ ಮಟ್ಟಿಗಿತ್ತು ಜೀವ ಅಂದ್ರೆ ಹಂಚಿ ತಿನ್ನಬೇಕು ಎಂಬತಕ್ಕಂಥದ್ದು. ಈಗಿನ ಕಾಲದಲ್ಲಿ ಇದ್ರೆ ಎಲ್ಲ ಮುಚ್ಚಿಟ್ಕೊಂಡೇ ತಿಂತಾರೆ, ಕೊಡೋದೇ ಇಲ್ಲ. ಎಷ್ಟರ ಮಟ್ಟಿಗೆ ಅಂದ್ರೆ ಬರೀ ನಂದು ನಂದು ನಂದು, ದೇಹನೇ ಅವ್ರದಲ್ಲ. ಸಮಯ ಯಾವಾಗ ಅವ್ರಿಗೆ ಬರುತ್ತೋ, ಯಾವಾಗ ಬಿಟ್ಟು ಹೋಗ್ಬೇಕು ಗೊತ್ತಿರೋದಿಲ್ಲ. ಆತ್ಮಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಮಿದುಳು ಮತ್ತು ಮನಸ್ಸಿಗೆ ಸಂಬಂಧಪಟ್ಟಂತೆ ಜ್ಞಾನವನ್ನು ಕೊಡ್ಬೇಕು ಅಂತ ಅಂದ್ರೆ ದೈವಿಕ ಆಚರಣೆಗಳನ್ನ ನೀವು ಅವಶ್ಯವಾಗಿ ಮಾಡಿ. ಇತರರನ್ನ ಹಾನಿಕಾರಕವಾಗಿದ್ದು ಸಂಪಾದನೆಯನ್ನು ಮಾಡ್ತಾ ಸುಖಕರವಾಗಿದ್ದಾರೆ ಎಂಬತಕ್ಕಂಥದ್ದನ್ನ ನೀವು ನೋಡಬೇಡಿ. ನೀವು ನಿಂತಿದ್ದೀರಾ, ನಿಮ್ ಹಿಂದೆ ಕತ್ತಲಿದೆ, ಆ ನೆರಳೇನಾದ್ರೂ ಕನ್ನಡಿಗೆ ಬಿದ್ದರೆ ಅದು ನಿಮ್ಮ ಮುಖವಲ್ಲ. ನಿಮ್ಮ ಮುಖ ಚೆನ್ನಾಗಿರುತ್ತೆ, ಹಿಂದ್ಗಡೆ ಕತ್ಲಿದೆ. ನೀವು ಕನ್ನಡಿ ನೋಡ್ಕೊಂಡು ಅಯ್ಯೋ ಕತ್ಲಿದೆಯಲ್ಲಪ್ಪ ಅನ್ಕೊಂಡು ನಿಮ್ಮನ್ನು ನೀವು ಪತ್ತೆ ಮಾಡ್ಕೋದು ಹೋದ್ರೆ ಹಾಗಲ್ಲ. ಸಕಾರಾತ್ಮಕವಾಗಿರಬೇಕು. ಸಂಪಾದನೆಯನ್ನ ಮಾಡಿ ಸುಖವಾಗಿದ್ದಂತಹ ಪಕ್ಷದಲ್ಲಿ ಇಲ್ಲಿ ಯಾರೂ ಕೂಡ ನಿಯಮ ಅಂತ ಇರ್ತಿರ್ಲಿಲ್ಲ, ಸೃಷ್ಟಿನೇ ಉಳಿತಿರ್ಲಿಲ್ಲ. ಸೃಷ್ಟಿ ಜೀವಕುಲ ಅನ್ನೋದೇ ಇರ್ತಿರ್ಲಿಲ್ಲ. ಎಲ್ಲಾ ಕಡೆ ಕೂಡ ನಿಯಮ, ನ್ಯಾಯ, ಧಾರ್ಮಿಕ ಕಾನೂನು ಎಲ್ಲ ಅಡಗಿದೆ. ಅದನ್ನ ಮೀರಿ ನಡೀತಿರ್ಲಿಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ, ಅಸಾಧ್ಯ ಅದು. ಅಂತಹ ಸಂದರ್ಭದಲ್ಲಿ ಒಳ್ಳೆತನದ ಆಚರಣೆಗಳೇ ಆತ್ಮಜ್ಞಾನವನ್ನ ಕರುಣಿಸ್ತಕ್ಕಂಥದ್ದು. ಇದಕ್ಕಿಂತ ಸರಳವಾಗಿ ಮತ್ತೊಂದೇನು ಬೇಕಾಗಿಲ್ಲ. ತನಗೂ ಕೂಡ ಹಾನಿ ಮಾಡ್ಕೋಬಾರ್ದು, ಇತರರಿಗೂ ಕೂಡ ಹಾನಿಯನ್ನು ಉಂಟು ಮಾಡಬಾರ್ದು. ಆ ರೀತಿಯಾದಂಥ ನಡೆ ನುಡಿ ನೀವು ಮನೆಯಲ್ಲಿರ್ಲಿ, ಹೊರಗಡೆ ಇರ್ಲಿ, ಕಾರ್ಯಕ್ಷೇತ್ರಗಳಲ್ಲಿರ್ಲಿ, ಯಾವುದೇ ವಿಭಾಗಗಳಲ್ಲಿರ್ಲಿ, ಮಕ್ಕಳಾಗಿರ್ಲಿ, ಸ್ತ್ರೀಯರಾಗಿರ್ಲಿ, ಪುರುಷರಾಗಿರ್ಲಿ, ವೃದ್ಧಾಪ್ಯವನ್ನು ಹೊಂದಿರತಕ್ಕಂಥವ್ರಾಗಿರ್ಲಿ, ಯಾವುದೇ ವಿಭಾಗದಲ್ಲಿದ್ದಂತಹ ಪಕ್ಷದಲ್ಲೂ ಎಲ್ಲಾ ಕಾಲದಲ್ಲೂ ಸಕಾರಾತ್ಮಕ ಆಚರಣೆ ಹಿಂದಿರ್ತಕ್ಕಂಥದ್ದು. ಎಲ್ಲಿ ನಿಮ್ಮಲ್ಲಿ ಶಾಂತಿ, ಅಪ್ಪ ಶಾಂತವಾಗಿದ್ದಂಥ ಪಕ್ಷದಲ್ಲಿ ದುಷ್ಟರ ದಾಳಿಯಾಗುತ್ತೆ, ಆ ರೀತಿಯಾಗಿ ಆಗೋದಿಲ್ಲ. ನೀರಿದ್ದಂಥ ಜಾಗದಲ್ಲಿ ಒಂದು ಬೆಂಕಿ ಕಡ್ಡಿಯನ್ನ, ಒಂದೇ ಲೋಟ ನೀರಿದೆ, ಯಾರಿಗೆ ಅಷ್ಟು ಶಕ್ತಿ ಇದೆ ತೋರಿಸಿ ನೋಡೋಣ, ಒಂದು ಬೆಂಕಿ ಕಡ್ಡಿನ ಗೀರ್ಸಿ ಹಚ್ಚಿ ಅದಕ್ಕೆ ನಾವು ಹೇಳ್ತೀನಿ ನೋಡೋಣ ಹತ್ತತ್ತನ. ಆ ನೀರಿಗೆ ತಾಪಮಾನವನ್ನ ಅದಕ್ಕಿಂತ ಮಿಗಿಲಾಗಿ ಒದಗಿಸ್ತಕ್ಕಂತಹ ಬೆಂಕಿ ಇದ್ದಂತಹ ಪಕ್ಷದಲ್ಲಿ ಆ ನೀರು ಬಿಸಿಯಾಗಲು ಸಾಧ್ಯ, ಅಥವಾ ಅದಕ್ಕೆ ಎರಡು ಪಟ್ಟು ಬಿಸಿ ತಾಪವನ್ನು ತಂದಂತಹ ಪಕ್ಷದಲ್ಲಿ ಆ ನೀರು ಆವಿಯಾಗಲು ಸಾಧ್ಯ. ಹೀಗೆ ಕರ್ಮಫಲ. ಇಡೀ ಜಗತ್ತಿನಲ್ಲಿ ಎಲ್ಲೇ ಬೆಂಕಿ ಹತ್ಕೊಂಡು ಉರಿತಾ ಇರ್ಬೋದು, ಅಲ್ಲಿ ಶಾಂತಿ ಎಂಬತಕ್ಕಂಥದ್ದು ಯಾರಲ್ಲಿತ್ತು ಅಲ್ಲೂ ಅವರಲ್ಲೂ ಕಡಿಮೆ ಆಗಿರುತ್ತೆ. ಉದಾಹರಣೆಗೆ ನಾನು ಕೊಟ್ಟಂತಹ ಈ ಒಂದು ಉದಾಹರಣೆಯನ್ನು ತಗೋಬಹುದು. ಒಂದು ಕಪ್ ನೀರು, ಅದಕ್ಕೊಂದು ಬೆಂಕಿ ಕಡ್ಡಿ ಗಿಜ್ಜಿ ಹಾಕಿ ಕತ್ತುತ್ತಾ ಅಂದ್ರೆ ಅದು ಉರಿಯುತ್ತಾ? ಖಂಡಿತ ಇಲ್ಲ. ಹಾಗೇ ಯಾವೊಬ್ಬ ಮನುಷ್ಯ ಶಾಂತವಾಗಿರ್ತಾರೆ, ಆ ಶಾಂತವಾಗಿರ್ತಕ್ಕಂಥ ಪರಿಸರಕ್ಕೆ ಹಾನಿಕಾರಕವಾದಂಥ ಪರಿಸರದ ದೇಹ ದಾಳಿ ಮಾಡಲು ಸಾಧ್ಯ ಇಲ್ಲ, ಅಸಾಧ್ಯ.
ಅರ್ಥ ಆಗಿರ್ಬೇಕು ನಿಮ್ಗೆ. ಹಾಗಿದ್ಮೇಲೆ ನಾವು ಶಾಂತವಾಗಿ ಬದುಕಿದ್ರೆ ನಮ್ಗೆ ಹೀಗಾಗುತ್ತೆ, ಹಾಗಾಗುತ್ತೆ, ಜನ ಹಾಗಾಗಿದ್ದಾರೆ, ಹೀಗಾಗಿದ್ದಾರೆ, ಆ ರೀತಿಯಾಗಿ ಆಗೋದಿಲ್ಲ. ಪ್ರಕೃತಿಯಲ್ಲಿ ಹೇಗಿದೆ ಅದೇ ರೀತಿಯಾಗಿ ದೇಹ ಸಂಪೂರ್ಣ ಎನರ್ಜಿ, ಅದರಲ್ಲಿ ಸಕಾರಾತ್ಮಕತೆ ಇದ್ರೆ ಅಲ್ಲಿ ಸಕಾರಾತ್ಮಕತೆಯೇ ಪ್ರವೇಶವನ್ನ ಮಾಡಲು ಸಾಧ್ಯವೇ ವಿನ ನಕಾರಾತ್ಮಕತೆ ಪ್ರವೇಶವನ್ನು ಮಾಡಲು ಸಾಧ್ಯ ಆಗೋದಿಲ್ಲ. ಹಾಗೆಯೇ ಯಾವೊಬ್ಬ ಮನುಷ್ಯರು ಸಕಾರಾತ್ಮಕ ಆಚರಣೆಯನ್ನ ಮಾಡಿಕೊಂಡು ಮನಸ್ಸು ಮತ್ತು ಮಿದುಳಿಗೆ ಉತ್ತಮವಾದಂಥ ಜ್ಞಾನವನ್ನ ಕೊಟ್ಕೊಂಡು ಉತ್ತಮವಾದಂಥ ಆಚರಣೆಯೊಂದಿಗೆ ತನ್ನನ್ನ ತಾನು ರಚಿಸಿಕೊಂಡಿರ್ತಾರೆ. ಪ್ರಾಕೃತಿಕ ವೈಪರೀತ್ಯವನ್ನ ಹೊಂದಿರತಕ್ಕಂಥ ದೇಹಗಳು ಅಂತ ದೇಹದ ಮೇಲೆ ಕೂಡ ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಪ್ರಕೃತಿ ಧರ್ಮ, ಪ್ರಕೃತಿ ನಿಯಮ. ಹಾಗಾಗಿ ಈಗಿನ ಕಾಲದಲ್ಲಿ ನೀವು ಹೇಳ್ದಾಗ ನಾವು ಬದುಕೋಕ್ಕಾಗುತ್ತಾ, ನಮ್ಮನ್ನು ಬದುಕೋದಕ್ಕೆ ಬಿಡ್ತಾರಾ, ಈ ರೀತಿಯಾಗಿ ನಿಮ್ಗೆ ಅನ್ಸುತ್ತೆ. ಪ್ರಾಕೃತಿಕ ಧರ್ಮವನ್ನ ನೀವು ನೋಡಿದ್ರೆ ಮತ್ತು ಪ್ರಕೃತಿಯಲ್ಲಿ ಅಡಗಿರ್ತಕ್ಕಂತಹ ಆಂತರಿಕ ಶಕ್ತಿಯ ಕಾರ್ಯಾವಳಿಗಳು ಮತ್ತು ಅದರ ಪರಿಣಾಮವನ್ನ ನೀವು ತಿಳಿದವರಾಗಿದ್ದರೆ ಅಥವಾ ತಿಳಿದಿದ್ದರೆ ಅಥವಾ ತಿಳಿತಕ್ಕಂಥ ಇಚ್ಛೆ ಇದ್ದರೆ, ತನ್ನ ಮೇಲೆ ಪೂರ್ಣ ನಂಬಿಕೆ ಇಟ್ಟು ಬೇಕಾದ್ರೆ ತನ್ನನ್ನು ತಾನು ಒಂದು ಪ್ರಯೋಗ ಪಡಿಸು. ಚಿಕ್ಕ ಪುಟ್ಟ ಸಮಸ್ಯೆ, ದೊಡ್ಡದಕ್ಕೆ ಹೋಗ್ಬೇಡಿ. ನಿಮ್ಮ ಶಕ್ತಿ ಎಷ್ಟೋ ಅದೆಷ್ಟೋ ವ್ಯತ್ಯಾಸ ಆಗ್ಬಾರ್ದು. ಹಾಗಾಗಿ ಮನಸ್ಸು ಮತ್ತು ಮಿದುಳಿಗೆ ನೂರಾರು ಆಯಾಮಗಳನ್ನ ಏನಿದ್ದಾವೆ ಅಂತ ಹೇಳಿದೆ. ಒಂದು ವ್ಯವಹಾರಗಳಲ್ಲಿ ವಂಚನೆಯನ್ನ ಮಾಡದೇ ಇರ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಗಳನ್ನ ಮಾಡ್ತಕ್ಕಂಥದ್ದು ಮಾಡದೇ ಇರಬಾರ್ದು, ಕರ್ತವ್ಯಗಳನ್ನ ನೆರವೇರಿಸ್ತಕ್ಕಂಥದ್ದು. ಆ ವಿಭಾಗದಲ್ಲಿ ಏನ್ ಬರುತ್ತೆ? ಹೆಣ್ಣಿನ ಋಣ, ಮಣ್ಣಿನ ಋಣ, ಹೊನ್ನಿನ ಋಣ, ಈ ಥರದಲ್ಲ. ಮಣ್ಣಿನ ಋಣ ಕೂಡ ಇದೆ. ಮಾತೃಗಳ ಋಣ, ಪಿತೃಗಳ ಋಣ, ಗುರುಗಳ ಋಣ, ಹಾಗೆ ಧರ್ಮದ ಋಣ, ದೈವತ್ವದ ಋಣ, ಹಲವು ರೀತಿಯಾದಂಥ ಋಣಗಳಿದ್ದಾವೆ. ಇದನ್ನೆಲ್ಲ ತೀರ್ಸ್ಕೊಂಡೇ ಇಲ್ಲಿಂದ ಈ ದೇಹದಿಂದ ಆತ್ಮದ ಜ್ಯೋತಿಯ ರೂಪದಲ್ಲಿ ಹೋಗಕ್ಕೆ ಸಾಧ್ಯ ಇರುತ್ತೆ. ಇದೆಲ್ಲ ಆಚರಣೆಯನ್ನ ಮಾಡ್ಬೇಕು. ನಿಮಗೆ ಗೊಂದಲ ಆಗಿದ್ರೆ ಈ ವಿಡಿಯೋನ ಇನ್ನೊಂದು ಸಾರಿ ನೋಡಿ, ಶಾಂತವಾಗಿ ಅರ್ಥ ಮಾಡ್ಕೊಳ್ಳಿ. ಸಕಾರಾತ್ಮಕವಾಗಿ, ನ್ಯಾಯಕವಾಗಿ, ಶಾಂತಿಯುತವಾಗಿ, ಧರ್ಮಯುತವಾಗಿ ನಡ್ಕೊಳ್ತಕ್ಕಂಥದ್ದು. ಅದು ಹೇಗೆ ಅಂದರೆ, ಸುಳ್ಳು ಹೇಳ್ಬೇಡಿ, ಮೋಸ ಮಾಡಬೇಡಿ, ತೊಂದರೆ ಕೊಡಬೇಡಿ, ಅಥವಾ ಇನ್ನಿತ್ಯಾದಿ ಆಚರಣೆಗಳೇನಿದೆ, ಸತ್ಯ, ನ್ಯಾಯ, ಧರ್ಮ, ನೀತಿ, ಈ ಆಚರಣೆಗಳನ್ನ ಎಲ್ಲ ವಿಭಾಗದಲ್ಲಿ ಅನುಸರಿಸಿ. ವಾತಾವರಣ ಶಾಂತವಾಗಿದ್ರೆ, ನಾನು ನೀರಿನ ಉದಾಹರಣೆ, ಬೆಂಕಿ ಕಡ್ಡಿ ಉದಾಹರಣೆ ಏನು ಕೊಟ್ಟೆ, ಆ ರೀತಿಯಾಗಿ ಪ್ರಕೃತಿಯಲ್ಲಿ ಅಂತಹ ಶಕ್ತಿಗಳು ದಾಳಿ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ದೇಹ ಎನರ್ಜಿ, ಮನುಷ್ಯ ದೇಹ ಎಲ್ಲ ಎನರ್ಜಿ. ಆ ದೇಹಗಳ ಸ್ವಂತ ಹಾರ್ ಬರ್ಲಿಕ್ಕೆ ಆಗೋದಿಲ್ಲ, ಒಂದು ವಾಹನನೇ ಬೇಕು ನಡೆದಾಡೋಕು, ಪಕ್ಷಿಗಳಂತೆ ಅಲ್ಲ. ಆ ಎನರ್ಜಿ ಕಾರ್ಯವನ್ನು ಮಾಡ್ಬೇಕಂದ್ರೆ ಅದಕ್ಕೆ ಮತ್ತೊಂದು ಯಾವ್ದಾದ್ರು ಪುಷ್ ಮಾಡಬೇಕು. ಅದು ಪುಷ್ ಮಾಡ್ಬೇಕಂದ್ರೆ ಅದಕ್ಕೆ ಹೊಂದಾಣಿಕೆ ಇರಬೇಕು. ಗುರುತ್ವಾಕರ್ಷಣ ಬಲ ಅಂತ ನಾವೇನು ಹೇಳ್ತೀವಿ, ಭೂಮಿ ಇಲ್ಲಿ ಇರ್ಲಿಕ್ಕೆ ಜನ ಇರ್ಲಿಕ್ಕೆ ವ್ಯವಸ್ಥೆ ಇದೆ, ಅದೇ ರೀತಿಯಾಗಿ ಅದು ವ್ಯವಸ್ಥೆ ಕೂಡ ಹಾಗೆ.
ಅದರಿಂದಾಗಿ ನಿಮ್ಮ ಆಚರಣೆಗಳು ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಅವೆಲ್ಲವೂ ಕೂಡ ನಿಮ್ಮ ಮನಸ್ಸಿಗೆ, ಮಿದುಳಿಗೆ ಆತ್ಮಜ್ಞಾನವನ್ನು ಪಡೆಯಲು ಸಾಕಾರಗೊಳಿಸ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು. ಇದಕ್ಕಿಂತ ಮಿಗಿಲಾದಂಥ ಶಿಕ್ಷಣ ಸಂಸ್ಥೆ, ಅದಕ್ಕಿಂತ ಜೊತೆಗೆ ಕೇವಲ ಅಷ್ಟು ಮಾತ್ರ ಇಲ್ಲದೆ ದೈವಿಕ ಆಚರಣೆಗಳು, ಭಕ್ತಿ ಆಚರಣೆಗಳು, ಧ್ಯಾನ, ಸಾಧ್ಯವಾದರೆ ಧ್ಯಾನ, ಈ ಆಚರಣೆಗಳನ್ನ ಅವಶ್ಯವಾಗಿ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಇದರಿಂದ ಆತ್ಮಜ್ಞಾನ ಅವಶ್ಯವಾಗಿ ಲಭ್ಯ ಆಗುತ್ತೆ. ಆತ್ಮದರ್ಶನವಾದರೆ ಭಗವಂತನ ಪರಮಾತ್ಮನ ದರ್ಶನ ಆದಂತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಯಾವಾಗ ಆತ್ಮದರ್ಶನವಾಗುತ್ತೆ ಅಂತ ಆಸುಪಾಸಿನಲ್ಲೇ ಪರಮಾತ್ಮನ ದರ್ಶನ ಆಗುತ್ತೆ, ಸಾಕ್ಷಾತ್ಕಾರ ಆಗುತ್ತೆ. ಅದು ನಿಮ್ಗೆ ಪತ್ತೆ ಮಾಡ್ದೋದ್ರೆ ಅದು ಗೊತ್ತಾಗ್ಬಿಡುತ್ತೆ, ಅದ್ವಿತೀಯ. ಆ ರೀತಿಯಾದಂಥ ಅನುಭವಗಳನ್ನ ನೀವು ಈ ಜನ್ಮದಲ್ಲಿ ಜೀವನದಲ್ಲಿ ಪಡೆದೇ ಇರೋದಿಲ್ಲ. ಇದೇ ದೈವಿಕ ದರ್ಶನ, ಇದೇ ಪರಮಾತ್ಮನ ದರ್ಶನ, ಇದೇ ಪರಮಾತ್ಮನ ಆತ್ಮಸಾಕ್ಷಾತ್ಕಾರ, ಪರಮಾತ್ಮನ ಸಾಕ್ಷಾತ್ಕಾರ ಅಂತ ಗೊತ್ತಾಗ್ಬಿಡುತ್ತೆ. ಅದಕ್ಕಿಂತ ರುಚಿಯಾಗಿರ್ತಕ್ಕಂಥದ್ದಿಲ್ಲ. ನಾನು ಯಾವುದೋ ವಿಡಿಯೋದಲ್ಲಿ ಬಣ್ಣಿಸಿದ್ದೇನೆ, ವಿಡಿಯೋದಲ್ಲಿ ಹೇಳಿದ್ದೇನೆ ಭಗವಂತನ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ದೈವಿಕ ಆಚರಣೆಗಳನ್ನ ನೀವು ಮಾಡಿ ಮರೆಯದಿರಿ. ತನ್ನನ್ನು ತಾನು ಸಕಾರಾತ್ಮಕವಾಗಿರ್ತಕ್ಕಂಥದ್ದು, ಅನ್ಯರೊಂದಿಗೂ ಕೂಡ ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದು. ಇರ್ದೋದ್ರೂ ಒಳಿತು ಮಾಡದಿದ್ದರೂ ಕೆಡುಕು ಮಾಡಬೇಡಿ. ಇಷ್ಟಿದ್ದಂತಹ ಪಕ್ಷದಲ್ಲೂ ಕೂಡ ಅದು ಬೇಕಾದಂಥ ಮನಸ್ಸಿಗೆ ಮತ್ತು ಮಿದುಳಿಗೆ ಆತ್ಮಜ್ಞಾನ. ಹಾಗಾಗಿ ಹಲವು ಆಯಾಮಗಳು ಅಂತ ಹೇಳಿದೆ. ಎಲ್ಲ ವಯಸ್ಸಲ್ಲೂ ಕೂಡ ಈ ರೀತಿಯಾದಂಥ ಕಾರ್ಯಾವಳಿಗಳನ್ನ ನೀವು ಮಾಡಬೇಕು. ಈ ಒಂದು ವಯಸ್ಸಲ್ಲಿ ನಾನು ಕಾರ್ಯ ಮಾಡಿದೆ, ಮುಂದಿನ ವಯಸ್ಸಲ್ಲಿ ಕಾರ್ಯ ಮಾಡೋದಿಲ್ಲ, ಆ ರೀತಿಯಾಗಿಲ್ಲ. ಎಲ್ಲ ವಯಸ್ಸಲ್ಲೂ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಎಲ್ಲ ವಿಭಾಗದಲ್ಲೂ. ತಂದೆ ತಾಯಿಗಳಿದ್ರೆ, ಗುರುಗಳಿದ್ರೆ, ನಿಮ್ಮ ಜವಾಬ್ದಾರಿ ಸಂಬಂಧಪಟ್ಟಂತಹ ಕಾರ್ಯಾವಳಿಗಳ ಭಗವಂತ ಏನಾದ್ರು ಕೊಟ್ಟಿದ್ರೆ, ನಿಮ್ಮ ಕರ್ಮಫಲ ತಂದಿದ್ರೆ ಎಲ್ಲ ಕಡೆಗೂ ಕೂಡ ನ್ಯಾಯವನ್ನು ಒದಗಿಸ್ಬೇಕು. ಆ ನ್ಯಾಯವನ್ನು ಒದಗಿಸದೆ ಹಾಗೆ ಇರ್ಲಿಕ್ಕಾಗೋದಿಲ್ಲ. ನಮ್ಗೆ ಅಷ್ಟೊಂದೆಲ್ಲ ಗೊತ್ತಾಗೋದಿಲ್ಲ. ಯಥಾಶಕ್ತಿಮತಿ ನಿಮ್ಮ ಮನಸ್ಸಿಗೆ ಸಮಾಧಾನ ಅನಿಸುವಷ್ಟು ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು. ಆ ರೀತಿಯಾಗಿ ನಡೆದಂಥ ಪಕ್ಷದಲ್ಲಿ ಜವಾಬ್ದಾರಿಗಳಿಂದ ಮುಕ್ತರಾಗ್ತಕ್ಕಂಥ ಆಗುತ್ತೆ. ಇದೆಲ್ಲವೂ ಹಲವು ವಿಭಾಗಗಳಲ್ಲಿ ನೀವು ಅನ್ಕೊಂಡಂಗೆ ಈ ಪುಸ್ತಕದಲ್ಲಿ ಓದಬೇಕು, ಇದೇ ಧರ್ಮ, ಇದೇ ಜ್ಞಾನ, ಆ ರೀತಿಯಾಗಲ್ಲ. ನೀವು ಜವಾಬ್ದಾರಿಗಳನ್ನ ನಿಭಾಯಿಸುವುದರ ಜೊತೆಗೆ ಆಚರಣೆಗಳು ಕೂಡ ಧರ್ಮವೇ. ಆಚರಣೆಗಳಿಂದ ಏನು ಒಂದೊಂದು ಜವಾಬ್ದಾರಿಗಳಿಂದ ಮುಕ್ತರಾಗ್ತಾ ಬರ್ತಾ ಇರ್ತೀರಿ. ನಿಮ್ಮನ್ನ ನೀವೇನಾದ್ರೂ ಕನ್ನಡಿನಲ್ಲಿ ನೀವು ನೋಡ್ಕೊಳ್ಳೋದಾದ್ರೆ ನಿಮ್ಮ ಈ ಸೂಕ್ಷ್ಮ ಶರೀರದ ಸ್ಥಿತಿ ಎಷ್ಟು ಸಂತೋಷದಾಯಕವಾಗಿರುತ್ತೆ. ಒಂದೊಂದು ಜವಾಬ್ದಾರಿನ ಕಳ್ಕೊಂಡ್ಮೇಲೆ ನಿಟ್ಟುಸಿರು ಬಿಡ್ತಾ ಇರ್ತಾವೆಲ್ಲ. ಒಂದೊಂದು ಜವಾಬ್ದಾರಿಗಳನ್ನು ಮುಕ್ತಾಯ ಮಾಡ್ಕೊಬಿಟ್ರೆ ನಿಟ್ಟುಸಿರು ಬಿಡ್ತಾ ಇರ್ತಾ.
ನೀವು ವಾಯುತತ್ವದ ಬಗ್ಗೆ ಓದಿದ್ರೆ, ನಾನು ವಾಯುತತ್ವದ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಅಪಾನ, ಉದಾನ, ಸಮಾನ ಈ ಎಲ್ಲ, ಮತ್ತೆ ಉಪವಾಯುಗಳು, ಕೂರ್ಮ, ಧನಂಜಯ ಇತ್ಯಾದಿ ವಾಯುಗಳ ಬಗ್ಗೆ ಎಲ್ಲ ನಾನು ಏನೇನು ಹೇಳಿದ್ದೀನಿ. ಕೆಲವರಿಗೆ ನೋಡಿ, ಯಾವ್ದಾದ್ರು ನೆಗೆಟಿವಿಟಿ ದಾಳಿ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಅವರಿಗೆ ದೊಡ್ಡದಾದಂಥ ಹಾಕ್ಲಿಕ್ಕೇನೆ ಬರೋದಿಲ್ಲ. ಬೇಕಾದ್ರೆ ನೀವು ವಿಚಾರಿಸಿ, ಬೇಕಾದ್ರೆ ನೀವು ನೋಡಿ ಯಾರನ್ನಾರು ಆ ರೀತಿಯಾಗಿದ್ರೆ ಸಮಾಧಾನಕರವಾದಂಥ ಹಾಕ್ಲಿಕ್ಕೆ ಬರೋದಿಲ್ಲ. ಕಟ್ಟಿರ್ತಾವ ವಾಯು ಒಳಗಡೆ ಉಪವಾಯುಗಳೇನಿರ್ತಾವ, ಉಪವಾಯುಗಳನ್ನು ಬಂಧನಗೊಳಿಸ್ಬಿಟ್ಟಿರ್ತಾರೆ. ಅದಕ್ಕೆ ಜೀವಾತ್ಮ ಅಷ್ಟು ಆರಾಮದಾಯಕವಾಗಿ ಆಗ ಆಕಳಿಸ್ಲಿಕ್ಕೆ ಆಗೋದಿಲ್ಲ. ಆಕಳಿಸ್ತಾರೆ. ಏನೋ ಗಾದೆ ಇದೆ, ಚಿಂತಿಲ್ದವರಿಗೆ ಸಂತೆಲೂ ನಿದ್ದೆ ಬರುತ್ತೆ ಅಂತ. ಯಾವಾಗ ನೆಗೆಟಿವಿಟಿ ದಾಳಿಯಾಗಿರುತ್ತೆ, ಜೀವ ವಿಲವಿಲ ಅಂತ ಇರುತ್ತೆ. ಇದನ್ನ ಹೇಗಪ್ಪ ತೆಗಿಯೋದು, ಹಿಂಗೆ ಬಂದು ಕೂತ್ಕೊಬಿಟ್ಟಿದ್ದೆ ದುಷ್ಟ, ಹಾಗೆ ಹೀಗೆ ಅಂತ ಮನಸ್ಸಲ್ಲೇ ಬೈಕೋತಾವ ಏನೋ. ಆ ಸಂದರ್ಭದಲ್ಲಿ ತೆಗಿಬೇಕು ಅಂತ ಅಂದ್ರೆ ಆಗ ಶಾಂತಿ ಇರೋದಿಲ್ಲ, ಸಮಾಧಾನ ಇರೋದಿಲ್ಲ. ಅದಕ್ಕೇನ್ ಮಾಡ್ತಾವೆ, ಆಗ ಆ ಸ್ಥಿತಿನಲ್ಲಿ ಅಸಮಾಧಾನ ಇರುತ್ತೆ. ಅದಕ್ಕೋಸ್ಕರ ಸಮಾಧಾನದ ಆಕ್ಲಿಕ್ಕೆ ಬರೋದಿಲ್ಲ. ಆಕ್ಲಿಕ್ಕೆ ಬಂತು ನೀವು ಬೇಕಾದ್ರೆ ನೋಡಿ, ದೀರ್ಘ ಉಸಿರಾಟ ಅದು ಬರೋದಿಲ್ಲ. ಬೇಕಾದ್ರೆ ನೀವು ಅಂಥವ್ರು ನೋಡಿ, ಆ ಥರದ ಆತ್ಮದ ಹಾವಳಿ ಇರ್ತಕ್ಕಂಥವ್ರಿಗೆ ಆಕ್ಲಿಕ್ಕೆ ಬರೋದಿಲ್ಲ. ದೊಡ್ಡ ಮಟ್ಟದ ಆಕ್ಲಿಕ್ಕೆ ಹಿಂಗಂತ ಅದೆಲ್ಲ ಅಲ್ಲ, ದೊಡ್ಡ ಮಕ್ಳಿಗೆ ಆ ಅಂತ ಆಕ್ಲಿಸ್ತಾ ಇರ್ತಾರೆ. ಬೇಕಾದ್ರೆ ಯಾರು ನೀವು ಮನೇಲಿ ಹಳ್ಳಿ ಕಡೆ ನೋಡೋದು ಸಿಗುತ್ತೆ, ಟೌನ್ ಕಡೆ ನೋಡೋದು ಕಷ್ಟ. ಸಮಾಧಾನದಿಂದ ಆಕಳಿಸ್ತಕ್ಕಂಥದ್ದು ಕೂಡ ವಾಯು ಸರಾಗವಾಗಿ ಸಂಚಾರವಿದ್ರೆ, ಅದು ಜೀವಾತ್ಮ ಸುಖಕರವಾಗಿದ್ರೆ, ಶಾಂತಿಯುತವಾಗಿದ್ರೆ, ಇಲ್ಲದಿದ್ರೆ ಇಲ್ಲ. ಓ ಇಲ್ಲ, ನೆಗೆಟಿವಿಟಿ ದಾಳಿ ಆದ್ರೆ ಆ ಮನುಷ್ಯ ನಿದ್ದೆ ಮಾಡ್ತಾನೆ ಅಂತ ಅಂತ ಹೇಳ್ತಾ ಇರ್ತಾರೆ, ಆಕಳಿಸ್ತಾ ಇರ್ತಾರೆ. ಅದು ಬೇರೆ, ಆ ಆಕ್ಲಿಕ್ಕೆ ಬೇರೆ, ಸಮಾಧಾನದ ಬೇರೆ, ಇನ್ನೊಂದು ಮನುಷ್ಯನನ್ನು ಮುಳುಗಿಸ್ಲಿಕ್ಕೆ ಬರ್ತಕ್ಕಂಥ ಆಕ್ಲಿಕ್ಕೆ ಬೇರೆ. ಇದೆಲ್ಲ ಈ ರೀತಿಯಾಗಿ ಇರುತ್ತೆ. ಹಾಗಾಗಿ ಒಂದು ಸಕಾರಾತ್ಮಕ ಆಚರಣೆಯನ್ನ ನೀವೇನು ಎಲ್ಲ ಕಡೆ ಎಲ್ಲ ವಿಭಾಗದಲ್ಲಿ ನಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಅದೇ ಒಂದು ಮನಸ್ಸಿಗೆ ಮತ್ತು ಮಿದುಳಿಗೆ ಕೊಡ್ತಕ್ಕಂಥ ಶಿಕ್ಷಣ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಧ್ಯಾನಾಭ್ಯಾಸವನ್ನು ಕೂಡ ಮಾಡೋಣ. ಯಾರು ಧ್ಯಾನಾಭ್ಯಾಸವನ್ನು ಮೊದಲು ಮೊದಲು ಮಾಡ್ತಾ ಇದ್ರಿ ಅವರು ಮುಂದಿನ ದಿನಗಳಲ್ಲಿ ಜಾಯ್ನ್ ಆಗಿ ಅಭ್ಯಾಸವನ್ನು ನೀವು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಕ್ರೀನ್ ತಗೊಳ್ಳೋದು, ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಂಕಲ್ಪವನ್ನು ಮಾಡಿ ಹಾಕಿ ತಾಂತ್ರಿಕ ಬಾಧೆಗಳಿದ್ರು ನಿವಾರಣೆ ಆಗ್ತಾ, ದೋಷ ಇತ್ಯಾದಿಗಳಿದ್ರು ಕೂಡ ಕಂಡು ಬರ್ತಾವೆ, ಅಥವಾ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ರು ಕೂಡ ಬೇಗ ಬೇಗ ನಿವಾರಣೆ ಆಗ್ತವೆ. ಹಣಕಾಸಿನ ಅನುಕೂಲ ಆಗ್ತಕ್ಕಂಥದ್ದು, ಹೊಸ ಹೊಸ ವ್ಯವಹಾರಗಳು ಕೂಡ ಮತ್ತೆ ಮತ್ತೆ ಪುನಃ ರಚನೆ ಆಗ್ತಕ್ಕಂಥದ್ದು, ಅದನ್ನೆಲ್ಲ ಕೂಡ ನೀವು ನೋಡ್ಬೋದು. ಆದರೆ ಬಳಸ್ಕೊಳ್ತಕ್ಕಂಥದ್ದು ನಿಮ್ಮ ಕೈಯಲ್ಲೇ. ಈಗ ಸ್ವಲ್ಪ ಹಿಂಗೆ ಹಾಕಿ ಚುಮಂತ್ರ ಕಾಳಿ ಆಗಲಿ ಅಂದರೆ ಆಗೋದಿಲ್ಲ, ನಿರಂತರ ಇದರ ಪ್ರಯೋಗವನ್ನು ನೀವು ಮಾಡ್ತಾ ಇರಬೇಕು.
ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಆಯಿಲ್ ಬಗ್ಗೆ ವಿಶೇಷವಾಗಿ, ಪೌಡರ್ ಬಗ್ಗೆ ವಿಶೇಷವಾಗಿ ನಿನ್ನೆ ಅಥವಾ ಅದರ ಹಿಂದಿನ ದಿನದ ವಿಡಿಯೋದಲ್ಲಿ ವಿವರಣೆ ನೀಡಿದ್ದೇನೆ. ವಿಡಿಯೋದ ಅಂತಿಮ ಭಾಗದಲ್ಲಿ ವೀಕ್ಷಿಸಿ ಏನೇನು ಅನುಕೂಲ ಇದೆ ಅಂತ ಹೇಳಿ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆಗಳನ್ನ ಮಾಡುವ ಮೂಲಕ ಕನ್ಸಲ್ಟೇಷನ್ ತಗೊಳ್ಳಿ. ಸಮಯ ಯಾವಾಗ ಇರುತ್ತೆ ಸಮಯ ಕೊಡ್ತೀನಿ ಅಂತ ಸಂದರ್ಭದಲ್ಲಿ ನಿಮ್ಮ ಸಮಸ್ಯೆಗಳನ್ನು ಮಾತಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ, ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ಅಥವಾ 8 ಗಂಟೆ ಒಳಪಟ್ಟು ಕರೆ ಮಾಡಲು ಅವಕಾಶ ಇರುತ್ತೆ. ಗಮನಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದೆ ವಿಡಿಯೋದಲ್ಲಿ ಭೇಟಿ.